ಪಂಚತಂತ್ರ. ಒಂದಾನೊಂದು ಕಾಲದಲ್ಲಿ ಪಾಟಲಿಪುರ ಎಂಬ ಪಟ್ಟಣವಿತ್ತು. ಆ ಪಟ್ಟಣದಲ್ಲಿ ಸುದರ್ಶನನೆಂಬ ರಾಜನು ಮಹಾಧರ್ಮದಿಂದ ಮತ್ತು ಔದಾರ್ಯದಿಂದ ರಾಜ್ಯ ಆಳುತ್ತಿದ್ದ. ರಾಜನು ಆಸ್ಥಾನದಲ್ಲಿ ಸರ್ವರಿಗೂ ಸಮ್ಮತವಾಗುವಂತೆ ಮಾತನಾಡುತ್ತಿದ್ದನು. ಸುದರ್ಶನ ರಾಜನಿಗೆ ವಸುಶಕ್ತಿ, ಉಗ್ರಶಕ್ತಿ, ಮೃದುಶಕ್ತಿ ಮೂವರು ಕುಮಾರರು ಇದ್ದರು. ಆದರೆ ಆ ರಾಜಕುಮಾರರು ದುರ್ನಡತೆಯನ್ನು ಹೊಂದಿದ್ದರು. ಇಂತಹ ದುರಾತ್ಮರಾದ ಮಕ್ಕಳನ್ನು ನೋಡಿ ಆ ರಾಜನು ಬಹಳ ದುಃಖಪಡುತ್ತಿದ್ದ. ಒಂದು ದಿನ ಮಹಾಮಂತ್ರಿಯಲ್ಲಿ ಅದನ್ನು ಹೇಳಿಕೊಂಡ. ಅದಕ್ಕೆ ಮಹಾಮಂತ್ರಿ ಅಮರಶಕ್ತಿಯು, ರಾಜನೇ, ತಾವು ಈ ರೀತಿಯಲ್ಲಿ ದುಃಖಿಸುವುದು ಸ್ವಾಭಾವಿಕವಾಗಿದೆ. ಆದರೂ ರಾಜಕುಮಾರರನ್ನು ವಿದ್ವಾಂಸರ ವಶಕ್ಕೆ ಕೊಟ್ಟು ತಿದ್ದಿಸಿದರೆ ಬುದ್ಧಿವಂತರಾಗಬಹುದು ಎಂದು ಹೇಳಿದರು. ಸುದರ್ಶನ ರಾಜನು ಮಂತ್ರಿಯ ಅಭಿಪ್ರಾಯವನ್ನು ಒಪ್ಪಿದನು. ಒಪ್ಪಿ ತನ್ನ ದೇಶದಲ್ಲಿದ್ದ ಎಲ್ಲ ವಿದ್ವಾಂಸರನ್ನು ಕರೆಸಿದನು. ತನ್ನ ಮಕ್ಕಳನ್ನು ನೀತಿಕೋವಿದರನ್ನಾಗಿ ಮಾಡಬೇಕೆಂದು ಅವನಲ್ಲಿ ಭಿನ್ನವಿರಿಸಿದರು. ಆ ವಿದ್ವಾಂಸರು, ಮಹಾರಾಜನೇ, ನಿಮ್ಮ ಮಕ್ಕಳನ್ನು ನಾವು ಬಲ್ಲೆವು. ಅವರು ಮೂರ್ಖರೂ ದುರ್ಜನರೂ ಆಗಿದ್ದಾರೆ. ಕೇವಲ ವಿವೇಕಿಯನ್ನು ಒಡಂಬಡಿಸಬಹುದು, ಅವಿವೇಕಿಯಾದರೂ ಒಡಂಬಡಬಹುದು. ಅಲ್ಪಜ್ಞಾನವುಳ್ಳ ದುರ್ವಿದಗ್ಧರಾದ ಮಕ್ಕಳನ್ನು ತಿದ್ದುವುದು ನಮಗೆ ಸಾಧ್ಯವಿಲ್ಲ. ಬ್ರಹ್ಮನ ಕೈಯಿಂದಾದರೂ ಸಾಧ್ಯವಾಗದು. ನಮ್ಮ ಸತ್ವಾತಿಶಯವಾದರೂ ಸಾಮಾನ್ಯವಲ್ಲ. ನಮ್ಮ ಪಾಂಡಿತ್ಯ ಉಪಾಯ ಬಲದಿಂದ ಮರಳಿಂದ ಎಣ್ಣೆಯನ್ನು ತೆಗೆಯಬಹುದು, ಮರೀಚಿಕೆಯಲ್ಲಿ ನೀರನ್ನು ಹೊರಡಿಸಬಹುದು. ಅರಣ್ಯದಲ್ಲಿ ಹುಡುಕಿ ಮೊಲದ ಕೊಂಬನ್ನಾದರೂ ತಂದೆವು. ಆದರೆ ಇಂತಹ ಮೂರ್ಖರನ್ನು ತಿದ್ದೋಕ್ಕಾಗಲ್ಲ ಅಂತ ಅತ್ಯಂತ ವಿನಯದಿಂದ ಹೇಳಿದರು. ಪಂಡಿತರ ಈ ಮಾತುಗಳನ್ನು ಕೇಳಿ ರಾಜನಿಗೆ ತುಂಬ ದುಃಖವಾಯಿತು. ಅಷ್ಟರಲ್ಲಿ ವಿಷ್ಣು ಶರ್ಮನೆಂಬ ಪಂಡಿತರು ಧೈರ್ಯದಿಂದ ಎದ್ದು ನಿಂತು, ಮಹಾರಾಜನೇ, ಕೋಪಗೊಳ್ಳಬಾರದು. ನಾನು ನಿನ್ನ ಮಕ್ಕಳನ್ನು 6 ತಿಂಗಳಿಗೆ ಮಹಾನೀತಿವಂತರನ್ನಾಗಿ ಮಾಡುವೆನು ಎಂದು ಹೇಳಿದರು. ಈ ಪಂಡಿತನ ಮಾತು ಕೇಳಿ ರಾಜನಿಗೆ ಪರಮ ಸಂತೋಷವಾಯಿತು. ಕೂಡಲೇ ತನ್ನ ಮಕ್ಕಳನ್ನು ಬರಹೇಳಿ ಆ ಪಂಡಿತನ ವಶಕ್ಕೆ ಕೊಟ್ಟು ನಮಸ್ಕರಿಸಿ ಬೀಳ್ಕೊಟ್ಟನು. ಇತ್ತ ವಿಷ್ಣು ಶರ್ಮ ರಾಜಪುತ್ರರ ಸಹಿತವಾಗಿ ತನ್ನ ಮನೆಗೆ ಬಂದರು. ರಾಜಕುಮಾರರಿಗೆ ವಿಶ್ರಾಂತಿ ಪಡೆಯಲು ತಿಳಿಸಿ ಮರುದಿವಸದಿಂದ ತರಗತಿಯನ್ನು ಆರಂಭಿಸಿದನು. ವಿಷ್ಣು ಶರ್ಮರು ರಾಜಪುತ್ರರ ಸಹಿತವಾಗಿ ಮರದ ನೆರಳಿನಲ್ಲಿ ಕುಳಿತು ಅವರನ್ನು ಕುಶಲೋಪರಿ ವಿಚಾರಿಸಿದರು. ನಂತರ ರಾಜಪುತ್ರರು ವಿಷ್ಣು ಶರ್ಮರನ್ನು ಕುರಿತು ತಮಗೊಂದು ಕತೆ ಹೇಳೆಂದು ಕೇಳಿದರು. ವಿಷ್ಣು ಶರ್ಮರಿಗೆ ಬಹಳ ಸಂತೋಷವಾಯಿತು. ತನ್ನ ಉದ್ದೇಶವು ಈಡೇರಿತೆಂದು ಮನಸ್ಸಿನಲ್ಲಿ ಸಂತೋಷಪಟ್ಟು, ಇನ್ನು ಇವರನ್ನು ವಿದ್ವಾಂಸರನ್ನಾಗಿ ಮಾಡುವ ಸಮಯ ಪ್ರಾಪ್ತವಾಯಿತು ಎಂದು ಎಣಿಸಿ ಪಂಚತಂತ್ರವೆಂಬ 5 ತಂತ್ರಗಳನ್ನು ನಿರ್ಮಿಸಿ ಆ ಕುಮಾರರಿಗೆ ಕಥಾರೂಪದಲ್ಲಿ ಹೇಳುವುದಕ್ಕೆ ಆರಂಭಿಸಿದರು. ಅವರು ನಿರ್ಮಿಸಿದಂತಹ ತಂತ್ರಗಳು ಮಿತ್ರಭೇದ, ಸಹೃಲ್ಲಾಭ, ಸಂಧಿವಿಗ್ರಹ, ಲಬ್ಧನಾಶ, ಅಸಂಪ್ರೇಕ್ಷ ಎಂಬ 5 ತಂತ್ರಗಳು. ಮೊದಲನೆಯ ತಂತ್ರ ಮಿತ್ರಭೇದ. ರಾಜಪುತ್ರರೇ, ಒಂದಾನೊಂದು ವನ. ಅಲ್ಲಿ ಸಿಂಹ, ಎತ್ತು ಇವೆರಡು ಪರಮ ಸ್ನೇಹದಿಂದ ಇರುತ್ತಿದ್ದು. ಚಹಡಿ ಹೇಳುವ ಎರಡು ನರಿಗಳು ಇವುಗಳಲ್ಲಿ ಭೇದ ಹುಟ್ಟಿಸಿ ಸ್ನೇಹವನ್ನು ಕೆಡಿಸಿದವು ಎಂದು ಹೇಳಿ ರಾಜಪುತ್ರರಲ್ಲಿ ಕತೆ ಕೇಳುವ ಕುತೂಹಲವನ್ನು ಹುಟ್ಟಿಸಿದರು. ಇದು ಏನೋ ಸ್ವಾರಸ್ಯವಾದ ಕತೆ ಇರಬೇಕೆಂದು ರಾಜಪುತ್ರರು ಅದು ಹೇಗೆ ವಿವರಿಸಿ ಎಂದು ವಿಚಾರಿಸಿದರು. ವಿಷ್ಣು ಶರ್ಮನು ಕಥೆಯನ್ನು ವಿವರಿಸತೊಡಗಿದನು.